ತನು ಶುದ್ಧ ಮನ ಶುದ್ಧ ಭಾವ ಶುದ್ಧವಾದವರ ಎನಗೊಮ್ಮೆ ತೋರ. ತನು ಶುದ್ಧ ಮನ ಶುದ್ಧ ಭಾವ ಶುದ್ಧವಾದವರ ಎನಗೊಮ್ಮೆ ತೋರ. ನುಡಿಯೆಲ್ಲ ಶಿವತತ್ವ, ನಡೆಯೆಲ್ಲ ಸದಾಚಾರ, ಸತ್ಯ ಶುದ್ಧವಾದವರ ಎನಗೊಮ್ಮೆ ತೋರ. ನುಡಿಯೆಲ್ಲ ಶಿವತತ್ವ, ನಡೆಯೆಲ್ಲ ಸದಾಚಾರ, ಸತ್ಯ ಶುದ್ಧವಾದವರ ಎನಗೊಮ್ಮೆ ತೋರ. ನುಡಿ ಶುದ್ಧ ನಡೆ ಶುದ್ಧ ಭಾವ ಶುದ್ಧವಾದವರ ಎನಗೊಮ್ಮೆ ತೋರ. ಕತ್ತಲೆಯ ಮೆಟ್ಟಿ ತಳಬೆಳಗಾಗಿ ಒಳ ಹೊರಗೆ ಒಂದಾದ ಸತ್ಯ ಶುದ್ಧ ಶರಣರ ಎನಗೊಮ್ಮೆ ತೋರ. ಚನ್ನಮಲ್ಲಿಕಾರ್ಜುನಯ್ಯ ಚನ್ನಮಲ್ಲಿಕಾರ್ಜುನ, ಸತ್ಯ ಶುದ್ಧವಾದವರ ಎನಗೊಮ್ಮೆ ತೋರ. ಎಂಥ ಅಪೂರ್ವವಾದ ವಚನ ಅಕ್ಕಮಹಾದೇವಿಯವ್ರದ್ದು. ಅವರು ಯಾವ ವಚನ ಬರೀಲಿ ಅವೆಲ್ಲವೂ ಬಹಳ ಪವಿತ್ರವಾದ ವಚನಗಳು, ಅವೆಲ್ಲವೂ ಬಹಳ ನಿರ್ಮಲತ್ವದ ವಚನಗಳು, ಅವೆಲ್ಲವೂ ಅನುಭವದ ವೈರಾಗ್ಯದ ಪರಿಪೂರ್ಣತೆಯ ವಚನಗಳು. ಅವರು ಪ್ರತಿಯೊಂದರಲ್ಲಿಯೂ ಕೂಡ ಶ್ರೇಷ್ಠವಾದದ್ದನ್ನೇ ನೋಡ್ತಾರೆ. ಈ ನವರತ್ನಗಳಿದಾವಲ್ಲ, ಆ ನವರತ್ನಗಳಲ್ಲಿ ಒಂಚೂರು ಕಸ ಇರಂಗಿಲ್ಲ. ಇನ್ನು ಚಿನ್ನ ಬೆಳ್ಳಿಲಿ ಕಸ ಇರ್ತದೆ, ಆದರೆ ನವರತ್ನಗಳಲ್ಲಿ ಒಂಚೂರು ಕಸ ಇರೋದಿಲ್ಲ. ಹಂಗಾಗಿ ಅಕ್ಕ ಮಹಾದೇವರು ಏನೇನು ಚಿತ್ರಿಸ್ತಾರೆ, ಏನೇನು ಬರೀತಾರೆ, ಅವೆಲ್ಲ ನವರತ್ನದಂತೆ ಪರಿಶುದ್ಧ. ಅಂತರಂಗ ಬಹಿರಂಗವೆಲ್ಲವೂ ಕೂಡ ಅಕ್ಕ ಮಹಾದೇವರ ವ್ಯಕ್ತಿತ್ವ ನವರತ್ನಗಳಂತೆ. ಅವರೆಲ್ಲದರಲ್ಲಿಯೂ ಕೂಡ ಶ್ರೇಷ್ಠವಾದದ್ದನ್ನೇ ಗುರುತಿಸ್ತಾರೆ, ಶ್ರೇಷ್ಠವಾದದ್ದರ ಕಡೆಗೆ ಹೋಗ್ತಾರೆ. ನುಡಿ ಶುದ್ಧ ನಡೆ ಶುದ್ಧ ಭಾವ ಶುದ್ಧವಾದವರ ಎನಗೊಮ್ಮೆ ತೋರ. ನಮ್ಮ ನುಡಿ ಶುದ್ಧವಾಗಿರಬೇಕು. ಅಶುದ್ಧ ಮಾತುಗಳನ್ನು ನಾವೆಂದೂ ಮಾತಾಡಬಾರ್ದು. ನಮ್ಮ ಬಾಯಿಯಲ್ಲಿ ಅಪವಿತ್ರವಾದದ್ದು, ಅಶುದ್ಧವಾದದ್ದು ಇಂಥ ಶಬ್ದಗಳು ಎಂದೂ ಬರಬಾರ್ದು. ಅವು ನುಡಿ ಶುದ್ಧ ನಡೆ. ಯಾವಾಗ ನಮ್ಮ ನುಡಿ ಶುದ್ಧವಾಗಿರ್ತದೆ, ನಮ್ಮ ನಾಲಿಗೆ ಯಾವಾಗ ಪವಿತ್ರವಾದದ್ದನ್ನು ಶ್ರೇಷ್ಠವಾದದ್ದನ್ನು ಮಾತುಗಳನ್ನು ಆಡ್ತದೆ, ಆಗ ನಮ್ಮ ಅಂತರಂಗದ ವ್ಯಕ್ತಿತ್ವ ಪವಿತ್ರವಾಗಿರ್ತದೆ. ನುಡಿಯೆಲ್ಲ ಶಿವತತ್ವ, ನಡೆಯೆಲ್ಲ ಸದಾಚಾರ, ಸತ್ಯ ಶುದ್ಧವಾದವರ ಎನಗೊಮ್ಮೆ ತೋರ. ನಾವು ಮಾತನಾಡಿದರೆ ಶಿವತತ್ವಗಳು ಅಂದ್ರೇನು? ಪರತತ್ವ ವಿಚಾರಗಳು, ಅನುಭವ ವಿಚಾರಗಳು, ಭಕ್ತಿ, ಜ್ಞಾನ, ವೈರಾಗ್ಯ, ಆರೋಗ್ಯ, ಜೀವನಕ್ಕೆ ಸಂಬಂಧಪಟ್ಟಂಥ ಶ್ರೇಷ್ಠ ಚಿಂತನೆಗಳು, ಬುದ್ಧಿಯ ತೀಕ್ಷ್ಣ ವಿಚಾರ ಚಿಂತನೆಗಳು, ಇವು ನಮ್ಮ ಮಾತಿನಲ್ಲಿ ಪ್ರಕಟವಾಗಬೇಕು. ನಮ್ಮ ಮಾತುಗಳು ಇನ್ನೊಬ್ಬರಿಗೆ ದಾರಿ ಬೆಳಕಾಗಬೇಕು, ನಮಗೂ ದಾರಿ ಬೆಳಕಾಗಬೇಕು, ಸಮಾಜಕ್ಕೆ, ನಾಡಿಗೆ, ಮನೆಯವರಿಗೆ, ಎಲ್ಲರಿಗೆ ದಾರಿ ಬೆಳಕಾಗಬೇಕು ಅಂತ ವಿಚಾರಗಳು ಶಿವತತ್ವ ಎಂಬುದಾಗಿ. ನುಡಿಯೆಲ್ಲ ಶಿವತತ್ವ, ನಡೆಯೆಲ್ಲ ಸದಾಚಾರ. ಮತ್ತು ನಮ್ಮ ನಡತೆ ಯಾವಾಗಲೂ ವೆರಿ ಗುಡ್, ಫೈನೆಸ್ಟ್ ಇರಬೇಕು. ಬಹಳ ಒಂದು ಮಗುವು ಹೇಗೆ ಪರಿಶುದ್ಧವಾದ ನಗೆಯನ್ನು ಚೆಲ್ತದೆಯೋ, ಮಗು ಹೇಗೆ ಪರಿಶುದ್ಧವಾಗಿ ನಮಗೆ ಕಾಣ್ತದೆಯೋ, ಹಾಗೆ ಮಳೆಯ ಮೋಡದ ನೀರು ಹೇಗೆ ಪರಿಶುದ್ಧವಾಗಿರ್ತದೆಯೋ, ಹಿಮಾಲಯ ಹೇಗೆ ಪರಿಶುದ್ಧವಾಗಿ ಕಾಣ್ತದೆಯೋ, ಹಂಗೆ ನಮ್ಮ ವ್ಯಕ್ತಿತ್ವ, ಅಂತರಂಗ ಬಹಿರಂಗ, ನಮ್ಮ ನಡತೆ ಎಲ್ಲವೂ ಕೂಡ ಪವಿತ್ರವಾದದ್ದೇ ಇರಬೇಕು, ಸದಾಚಾರವೇ ಇರಬೇಕು. ಅದನ್ನೇ ಅಕ್ಕಮಹಾದೇವರು ಹೇಳ್ತಾರೆ, ನನಗೆ ಯಾರು ಇಂಥ ಪವಿತ್ರವಾದ ವ್ಯಕ್ತಿತ್ವವನ್ನು ಪಡ್ಕೊಂಡಂಥವರಿದ್ದಾರೆ, ಯಾರು ಪರಿಪೂರ್ಣ ಶರಣಾಗತರಾಗಿ ಪರಮಾತ್ಮನ ಅನುಗ್ರಹವನ್ನು ಪಡ್ಕೊಂಡಿದ್ದಾರೆ, ಅಂಥವ್ರ ದರ್ಶನ ಮಾಡಿಸು ನನಗೆ ಅಂತಾರೆ. ನುಡಿಯೆಲ್ಲ ಶಿವತತ್ವ, ನಡೆಯೆಲ್ಲ ಸದಾಚಾರ, ಸತ್ಯ ಶುದ್ಧವಾದವರ ಎನಗೊಮ್ಮೆ ತೋರ. ಈ ಸತ್ಯವಾದ ವ್ಯಕ್ತಿತ್ವ, ನುಡಿ ನಡೆ ಎರಡು ಶುದ್ಧವಾಗಿದ್ದರೆ ನಮ್ಮ ಪರ್ಸ್ನಾಲಿಟಿ ಸತ್ಯವಾದದ್ದೇ ಇರ್ತದೆ. ನುಡಿ ನಡೆಯನ್ನು ಪರಿಶುದ್ಧಗೊಳಿಸ್ಕೊಳ್ಬೇಕು. ಆ ಪರಿಶುದ್ಧಗೊಳಿಸಿಕೊಂಡಂಥ ಮಹಾತ್ಮರನ್ನು ನನಗೆ ದರ್ಶನ ಮಾಡಿಸು, ಅಂಥವ್ರನ್ನ ನಾನು ಕಾಣಬೇಕು. ಹೀಗೆ ಅಕ್ಕಮಹಾದೇವರು ಇಂತಹ ಆಶೆ ಹಂಬಲಗಳನ್ನು, ಗುರಿ ಸಾಧನೆಗಳನ್ನು ನಡೆಸ್ತಂಥವ್ರು. ಮುಂದುವರೆದು ಹೇಳ್ತಾರೆ, ಕತ್ತಲೆಯ ಮೆಟ್ಟಿ ತಳವೆಳಗಾಗಿ ಒಳಹೊರಗು ಒಂದಾದ ಸತ್ಯ ಶುದ್ಧವಾದವರ ಎನಗೊಮ್ಮೆ ತೋರ.
ಕಗ್ಗತ್ತಲ ಪಯಣ, Dark night of the soul, ಆತ್ಮನ ಕಗ್ಗತ್ತಲ ಪಯಣ. ನಾವು ಅನುಭವ ಜೀವನದಲ್ಲಿ ಪಥವಿಡಿದು ಹೊರಟಂಥ ಕಾಲದೊಳಗೆ ಬೆಳಕು ನಮಗೆ ಸುಲಭವಾಗಿ ಸಿಗುವುದಿಲ್ಲ. ಬಹಳ ದೂರ ಕಗ್ಗತ್ತಲ ಪಯಣದಲ್ಲಿ ನಾವು ಸಾಗಬೇಕಾಗ್ತದೆ. ಸತ್ಯವನ್ನು ತಿಳಿಬೇಕಾದರೆ ಅದು ಒಮ್ಮೆಲೆ ತಿಳಿದಿಲ್ಲ, ನಮ್ಮ ಜೀವನವನ್ನೇ ಅದು ಕೊಟ್ಕೊಳ್ಬೇಕಾಗ್ತದೆ. ಪರಿಪೂರ್ಣ ತ್ಯಾಗ ಬೇಕಾಗ್ತದೆ. ಹೀಗಾಗಿ ನಾವು ಬಿದ್ದು ಮಗು ಹೇಗೆ ನಡಿಬೇಕಾದ್ರೆ ಎದ್ದು ಬಿದ್ದು ಅಂಬೆಗಾಲಿಟ್ಟು ನಡೀತದಲ್ಲ, ಮತ್ತು ತಂದೆ ತಾಯಿಗಳ ಮಗುವನ್ನು ಹೇಗೆ ನಡೆಸ್ತಾರಲ್ಲ ಹಂಗೆ ಗುರು ಕೈ ಹಿಡಿದು ನಡೆಸ್ತಾನೆ. ಗುರು ಇಲ್ಲದೆ ಹೋದರೆ ತಾನೇ ಎದ್ದು ಬಿದ್ದು ನಡೀತದೆ. ಹಂಗೆ ಅನುಭವದ ಜೀವನದೊಳಗೆ ಈ ಅನುಭವದ ಪಯಣವನ್ನು ಅಕ್ಕಮಹಾದೇವರು ಇಲ್ಲಿ ಚಿತ್ರಿಸಿದ್ದಾರೆ. ಕತ್ತಲೆಯ ಮೆಟ್ಟಿ ತಳಬೆಳಕಾಗಿ, ಗೊತ್ತಿಲ್ಲದೆ ನಾವು ಹೆಜ್ಜೆ ಇಟ್ಟಂಥ ಕಾಲದೊಳಗೆ ಕೆಲವು ತೊಂದರೆಗಳು, ವಿಪತ್ತುಗಳು, ಅಡೆತಡೆಗಳು ಬರ್ತಾವೆ. ಅದನ್ನೆಲ್ಲ ದೂರ ಮಾಡಿಕೊಂಡು ಒಳ ಹೊರಗುವಂದಾದ ಕತ್ತಲೆಯ ಮೆಟ್ಟಿ ತಳಬೆಳಗಾಗಿ ಒಳ ಹೊರಗುವಂದಾದ ಸತ್ಯ ಶುದ್ಧವಾದವರ ಎನಗೊಮ್ಮೆ ತೋರ ಚನ್ನಮಲ್ಲಿಕಾರ್ಜುನ. ಹೀಗೆ ಯಾರು ತಮ್ಮ ಅಂತರಂಗ ಬಹಿರಂಗವನ್ನು ಪರಿಪೂರ್ಣ ಮಾಡಿಕೊಂಡಿದ್ದಾರೆ ಅಂತ ಮಹಾತ್ಮರ ದರ್ಶನವನ್ನು ಮಾಡಿಸು ಅಂಥೇಳಿ ಅಕ್ಕಮಹಾದೇವರು ಈ ವಚನದಲ್ಲಿ ಪ್ರಾರ್ಥಿಸಿದ್ದಾರೆ. ಅವರದೇ ಅಂತ ದಿವ್ಯ ಭವ್ಯ ಅಮೋಘವಾದ ವ್ಯಕ್ತಿತ್ವ ಅಕ್ಕಮಹಾದೇವಿಯವರದೇ. ಅಕ್ಕಮಹಾದೇವರು ಅಡಿ ಇಟ್ಟಲ್ಲೆಲ್ಲ ಪುಣ್ಯಕ್ಷೇತ್ರ. ಅವ್ರು ಎಲ್ಲಿ ಪಾದ ಸ್ಪರ್ಶ ಮಾಡ್ತಾರೆ ಅದೇ ಪುಣ್ಯತೀರ್ಥ, ಪುಣ್ಯಕ್ಷೇತ್ರ. ಹೀಗಾಗಿ ಅಕ್ಕಮಹಾದೇವರು ಅವರೇ ಮಹಾತ್ಮರು, ಅವರೇ ಪರಿಪೂರ್ಣರು. ಯಾರು ಅಕ್ಕಮಹಾದೇವ್ರ ದರ್ಶನ ಮಾಡ್ತಾರೆ ಅವ್ರ ಬಾಳೆ ಪರಿಪೂರ್ಣ. ಇಂಥ ದಿವ್ಯವಾದ ವಚನವ ಜೀವನವನ್ನು ಬಾಳಿದಂಥವರು ಅಕ್ಕಮಹಾದೇವರು. ಆ ತಾಯಿಯ ಆಶೀರ್ವಾದ ಎಂದೆಂದೂ ನಮ್ಮ ತಲೆಯ ಮೇಲೆ ಆಶೀರ್ವಾದವಾಗಿರಲಿ.
ಹಲ್ಲು ನೋವು, ಹುಳುಕು ಹಲ್ಲು, ಹಲ್ಲು ಒಸಡಿನಲ್ಲಿ ರಕ್ತಸ್ರಾವ ಗುಣವಾಗಲು ಶಿವ ದಂತಕಾಂತಿಯನ್ನು ಉಪಯೋಗಿಸಿರಿ.
ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು, ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಕನಿಷ್ಠ 10 ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ.